ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತು ಹಳ್ಳಿ ಸೊಗಡಲ್ಲಿ ಮಾಡುವಂತಹ ಮೊಸಪ್ಪನ್ನ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ತುಂಬಾನೇ ರುಚಿಯಾಗಿರತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ದೋಸೆ, ಮುದ್ದೆಗಂತೂ ಫಸ್ಟ್ ಕ್ಲಾಸ್ ಆಗಿರತ್ತೆ. ಮಾಡೋದು ಕೂಡ ತುಂಬಾನೇ ಸಿಂಪಲ್, ಈಸಿಯಾಗಿ ಮಾಡ್ಕೋಬಹುದು. ಒಂದ್ ಐದ್ ನಿಮಿಷದಲ್ಲಿ ಇದಾಗೋಗ್ಬಿಡತ್ತೆ. ಮಾಡೋದು ಹೇಗೆ ಅಂತ ತೋರ್ಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನಾನಿಲ್ಲಿ ಒಂದು ಕುಕ್ಕರ್ ಅಲ್ಲಿ ತೊಗರಿಬೇಳೆ ಕಡಲೆಬೇಳೆನ ತಗೊಂಡಿದ್ದೀನಿ. ತೊಳೆದ್ಬಿಟ್ಟು ತೊಗರಿಬೇಳೆ ಕಡಲೆಬೇಳೆ ಎರಡನ್ನೂ ಕೂಡ ತಗೊಳ್ಳಿ. ಜಾಸ್ತಿ ಏನು ಬೇಡ, ಒಂದ್ ಸಣ್ಣ ಕಾಲ್ ಕಾಲ್ ಕಪ್ ಕಪ್ ಆಗುವಷ್ಟು ತೊಗರಿಬೇಳೆ ಮತ್ತೆ ಕಡಲೆಬೇಳೆ ತಗೊಳ್ಳಿ. ಕಡಲೆಬೇಳೆ ಪ್ರಮಾಣ ಒಂದ್ ಸ್ವಲ್ಪ ಕಡಿಮೆ ಇರ್ಲಿ, ತೊಗರಿಬೇಳೆ ಒಂದ್ ಸ್ವಲ್ಪ ಜಾಸ್ತಿ ಇರ್ಲಿ. ನಂತರ ನೆನ್ಸಿಟ್ಕೊಂಡಿರುವಂತಹ ಹೆಸರು ಕಾಳನ್ನ ತಗೊಂಡಿದ್ದೀನಿ, ಹಾಗೆ ನೆನ್ಸಿರುವಂತಹ ಕಡಲೆಕಾಳು ಕೂಡ ತಗೊಂಡಿದ್ದೀನಿ. ನೀವ್ ಇದಕ್ಕೆ ಬರೀ ಹೆಸರು ಕಾಳು ಕಡಲೆಕಾಳೆ ಹಾಕ್ಬೇಕು ಅಂತ ಏನು ಇಲ್ಲ, ನಿಮ್ಗೆ ಯಾವ್ದೆಲ್ಲ ಕಾಳುಗಳು ಇಷ್ಟ ಇದೆ ಎಲ್ಲಾ ಕಾಳನ್ನು ಕೂಡ ನೀವು ಹಾಕೊಳ್ಬೋದು. ನಂತರ ನಾನು ಇದಕ್ಕೆ Massoppu ಅಂದಿದ ತಕ್ಷಣ ನೀವು ಎಲ್ಲಾ ತರ ಸೊಪ್ಪು ಬೇಕಾದ್ರೂ ಹಾಕೊಳ್ಬೋದು. ಯಾವ್ದೆಲ್ಲ ಇಷ್ಟ ಇದೆ, ಪಾಲಕ್, ದಂಟು, ನಿಮ್ಗೆ ಯಾವ್ದು ಇಷ್ಟ ಇದೆ ಎಲ್ಲಾ ಹಾಕೊಳ್ಬೋದು. ಬಟ್ ನಾನಿವತ್ತಿಲ್ಲಿ ಸಬ್ಬಕ್ಕಿ ಸೊಪ್ಪು ಮತ್ತೆ ದಂಟ್ ಸೊಪ್ಪನ್ನ ತಗೊಂಡಿದ್ದೀನಿ. ಅರ್ಬೆ ಸೊಪ್ಪು ಅಂತ ಏನ್ ಕರಿತೀವಲ್ವಾ ಅದನ್ನ ತಗೊಂಡಿದ್ದೀನಿ. ಇದನ್ನ ನೀಟಾಗಿ ಒಂದು ಆರರಿಂದ ಏಳ್ ಸಲ ನೀವು ತೊಳ್ಕೊಬೇಕಾಗತ್ತೆ. ಕಲ್ಲಿರತ್ತೆ, ಸೊ ಹಾಗಾಗಿ ಆದಷ್ಟು ನೀಟಾಗಿ ಸೊಪ್ಪನ್ನ ತೊಳ್ಕೊಳ್ಳಿ. ನಂತರ ಇದಕ್ಕೆ ನೀವು ಎಲ್ಲಾ ಸೊಪ್ಪು ನಿಮ್ಗೆ ಯಾವ್ದೆಲ್ಲ ಇಷ್ಟ ಇದೆ ಬೇಕಾದ್ರೆ ನೀವು ಇದಕ್ಕೆ ಪಾಲಕ್ ಕೂಡ ಹಾಕೊಳ್ಬೋದು. ನಿಮ್ಗೆ ಏನಾದ್ರೂ ಇಷ್ಟ ಇದೆ ಅಂದ್ರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕಾದ್ರೂ ಹಾಕೊಳ್ಬೋದು. ಇದಕ್ಕೆ ಒಂದು ಐದರಿಂದ ಆರಾಗುವಷ್ಟು ಹಸಿ ಮೆಣಸಿನ್ಕಾಯಿ ಮತ್ತೆ ಒಂದ್ ಎರಡ್ ಚಮಚ ಆಗುವಷ್ಟು ಕಲ್ಲುಪ್ಪನ್ನ ಹಾಕೊಂಡಿದ್ದೀನಿ. ಚಿಕ್ಕ ಚಮಚದಲ್ಲಿ ಎರಡ್ ಚಮಚ ಕಲ್ಲುಪ್ಪನ್ನ ಸೇರ್ಸ್ಕೊಂಡು ಸ್ವಲ್ಪ ನೀರನ್ನ ಹಾಕೊಳ್ಳಿ. ಅದಕ್ಕೂ ಮೊದ್ಲು ಒಂದ್ ಸ್ವಲ್ಪ ಅರ್ಶಿಣನ ಸೇರ್ಸ್ಕೊಂಡ್ಬಿಡೋಣ. ಇದಕ್ಕೆ ಒಂದ್ ನೀವು ಏನಾದ್ರೂ ನಿಮ್ಗೆ ಟೈಮ್ ಇದೆ ಅಂದ್ರೆ ಬೇಕಾದ್ರೆ ನೀವು ಪಾತ್ರೆನಲ್ಲೂ ಕೂಡ ಬೇಯಿಸ್ಕೊಳ್ಬೋದು. ಬಟ್ ನಾನು ಪಾತ್ರೆ ಬೇಡ ಅಂದ್ಬಿಟ್ಟು ಕುಕ್ಕರ್ ಅಲ್ಲೇನೆ ಹಾಕೊಳ್ತಾ ಇದ್ದೀನಿ ಇವತ್ತು. ಇದಕ್ಕೆ ಅರ್ಶಿನ ಹಾಕಿದ ನಂತರ ಒಂದ್ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು, ನೀರು ಇದ್ರದ್ದು ಅರ್ಧದಷ್ಟು ಹಾಕೊಳ್ಳಿ, ತುಂಬಾ ಹಾಕೋದಕ್ ಹೋಗ್ಬೇಡಿ. ದಂಟ್ ಸೊಪ್ಪಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಜಾಸ್ತಿ ನೀರ್ ಬಿಡತ್ತೆ. ಸೊ ಹಂಗಾಗಿ ನೋಡ್ಕೊಂಡು ನೀರನ್ನ ಹಾಕೊಳ್ಳಿ. ಇದನ್ನ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದೀನಿ. ಯಾಕಂದ್ರೆ ಕಾಳೆಲ್ಲ ಚೆನ್ನಾಗಿ ಬೇಯ್ಬೇಕಲ್ವಾ, ಸೊ ಹಂಗಾಗಿ ಒಂದು ನಾಲ್ಕು ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದೀನಿ. ಕಾಳು, ಸೊಪ್ಪು ಮತ್ತೆ ಬೇಳೆ ಎಲ್ಲ ನೀಟಾಗಿ ಬೆಂದಿದೆ, ಚೆನ್ನಾಗೂ ಆಗಿದೆ. ಇದನ್ನ ಒಂದು ಮಣ್ಣಿನ ಪಾತ್ರೆನಲ್ಲಿ ಹಾಕೊಂಡಿದ್ದೀನಿ. ಇವಾಗ ಸಮ್ಮರ್ ಅಲ್ವಾ, ಸೊ ಹಂಗಾಗಿ ನಾನು ಹೆಚ್ಚಿಗೆ ಈ ತರ ಮಣ್ಣಿನ ಪಾತ್ರೆನಲ್ಲೇನೆ ಮಾಡ್ತಾ ಇರ್ತೀನಿ. ಇದಕ್ಕೆ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ತಿರ್ಗಿಸ್ಕೊಳ್ಳೋಣ. ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ತಾರೆ. ನಮ್ಮ ಮಲ್ನಾಡಲ್ಲಿ ಹೇಗ್ ಮಾಡ್ತೀವಿ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇನೆ. ಆ ಬೆಂಗಳೂರಲ್ಲಿ ಒಂಥರ ಮಾಡ್ತಾರೆ, ಮಂಡ್ಯ ಕಡೆ ಒಂಥರ ಮಾಡ್ತಾರೆ, ಮತ್ತೆ ನೀವು ಬೆಳಗಾವಿ, ರಾಯಚೂರು ಆ ಕಡೆ ಹೋದ್ರೆ ಅಲ್ಲಿ ಬೇರೆ ಬೇರೆ ಶೈಲಿಯಲ್ಲಿ ಮಾಡ್ತಾರೆ. ಒಂದೊಂದ್ ಕಡೆ ಒಂದೊಂದು ರೀತಿನಲ್ಲಿ ಮಾಡ್ತಾರೆ. ನೀವು ಬೇಕಾದ್ರೆ ಇದಕ್ಕೆ ಸ್ವಲ್ಪ ಕುದಿ ಬಂದಿದ ತಕ್ಷಣನೇ ತೆಂಗಿನಕಾಯಿ ಮತ್ತೆ ಹಸಿಮೆಣಸಿನ್ಕಾಯಿನ ರುಬ್ಬಿಟ್ಟು ಬೇಕಾದ್ರೆ ಸೇರಿಸ್ಕೊಳ್ಬೋದು. ಆ ತರಾನು ಮಾಡ್ತೀನಿ ನಾನು. ಆದ್ರೆ ಈ ಸಲ ನಮ್ ಹಳ್ಳಿನಲ್ಲಿ, ನಮ್ ಮಲ್ನಾಡಲ್ಲಿ ನಾವು ಹೇಗ್ ಮಾಡ್ತೀವಿ ಅನ್ನೋದನ್ನ ತೋರ್ಸ್ಕೊಡ್ತಾ ಇದ್ದೀನಿ.
ಇದನ್ನ ಸೊಪ್ಪನ್ನ ಮಡಕೆಗೆ ಹಾಕಿದ ನಂತರ ಒಂದ್ ಸ್ವಲ್ಪ ಸಾಂಬಾರ್ ಪುಡಿನ ತಗೊಳ್ತಾ ಇದ್ದೀನಿ. ಯೂಶುವಲ್ ಆಗಿ ಸಾಂಬಾರ್ ಪುಡಿನ ಹಾಕೋದಿಲ್ಲ, ಬಟ್ ಈ ತರ ಹಾಕ್ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರತ್ತೆ. ಒಂದು ಒಂದೂವರೆ ಚಮಚ ಆಗೋಷ್ಟು ನಾನಿಲ್ಲಿ ಸಾಂಬಾರ್ ಪುಡಿನ ತಗೊಂಡಿದ್ದೀನಿ. ಹಾಗೇನೆ ಒಂದ್ ಕಾಲ್ ಚಮಚ ಆಗೋಷ್ಟು ಅರ್ಶಿನ ಕೂಡ ತಗೊಂಡಿದ್ದೀನಿ. ನಮ್ಮ ಅರ್ಶಿನ ಮೊದ್ಲು ಕೂಡ ಹಾಕಿದ್ವಿ ಅಂಡ್ ಇವಾಗ ಕೂಡ ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಕಿದ ನಂತರ ಒಂದ್ ಕಾಲ್ ಚಮಚ ಆಗೋಷ್ಟು ಧನಿಯಾ ಪೌಡರ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಸೊ Massoppu ಅಂದಿದ ತಕ್ಷಣ ನಾವ್ ಏನನ್ನು ಹಾಕಲ್ಲ, ಜಸ್ಟ್ ಸೊಪ್ಪನ್ನ ಬೇಯಿಸ್ಬಿಟ್ಟು ಹಸಿಮೆಣಸಿನ್ಕಾಯಿನ ಹಾಕಿ ಸೊಪ್ಪನ್ನ ಬೇಯಿಸ್ಕೊಂಡು ಒಂದು ಒಗ್ಗರಣೆ ಕೊಟ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಬಟ್ ಇದು ಸ್ವಲ್ಪ ಆ ಮೊಸೊಪ್ಪಲ್ಲೇ ಬೇರೆ ತರ ಅಷ್ಟೇನೆ, ತುಂಬಾ ಚೆನ್ನಾಗಿರತ್ತೆ ಇದು. ಅದಕ್ ಕಂಪೇರ್ ಮಾಡಿದ್ರೆ ಇದಿನ್ನು ಫಸ್ಟ್ ಕ್ಲಾಸ್ ಆಗಿರತ್ತೆ. ಸೊ ಇದನ್ನೆಲ್ಲ ಹಾಕಿ ಒಂದ್ ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನ ಕುದಿಸ್ಕೊಳ್ಳೋಣ. ಒಂದ್ ಐದ್ ನಿಮಿಷ ಚೆನ್ನಾಗ್ ಕುದಿಬೇಕು ಇದು, ಯಾಕಂದ್ರೆ ಸ್ವಲ್ಪ ಗಟ್ಟಿ ಆಗ್ಬೇಕು, ನೀರಿನ ಅಂಶ ಎಲ್ಲ ಇರತ್ತಲ್ವಾ, ಅದೆಲ್ಲ ಸೇರಿ ನೀಟಾಗಿ ಗಟ್ಟಿ ಆಗ್ಬೇಕು. ಇವಾಗ ನೀಟಾಗಿ ಕುದ್ದಿದ್ದು ಕೂಡ ಆಗಿದೆ. ನಾನ್ ಮೊದ್ಲೇ ಹೇಳ್ದೆ, ನೀವೇನಾದ್ರೂ ಬೇಕಾದ್ರೆ ಹಸಿಮೆಣಸಿನ್ಕಾಯಿ ಮತ್ತೆ ತೆಂಗಿನಕಾಯಿನ ಬೇಕಾದ್ರೆ ರುಬ್ಬಿಟ್ಟು ಬೇರೆ ಬೇಕಿದ್ರುನು ಸೇರ್ಸ್ಕೊಳ್ಬೋದು. ಇಲ್ಲ ಅಂತ ಅಂದ್ರೆ ನೀವು ಈ ತರ ಎಲ್ಲ ಕುದಿ ಬಂದ್ಮೇಲೆ ಈ ಟೈಮಲ್ಲಿ ಕೂಡ ನೀವು ತೆಂಗಿನಕಾಯಿ ತುರಿನ ಹಾಕೊಳ್ಬೋದು. ನಾನು ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನನ್ಗೆ ರುಬ್ಬಿಟ್ಟು ಸೇರ್ಸ್ಕೊಂಡ್ರೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ ಈ ತರ Massoppu ಮಾಡ್ದವಾಗ. ಹಂಗಾಗಿ ನಾನು ಆ ತೆಂಗಿನಕಾಯಿ ತುರಿನ ಲಾಸ್ಟ್ ಅಲ್ಲಿ ಹಾಕೊಳ್ತಾ ಇದ್ದೀನಿ, ಯಾಕಂದ್ರೆ ಸೊಪ್ಪಿಂದು ಮದ್ ಮಧ್ಯ ಸಿಕ್ಕಿದ್ರೆ ತುಂಬಾನೇ ಚೆನ್ನಾಗಿರತ್ತೆ ಅದು. ಸೊ ಹಂಗಾಗಿ ನಾನು ಇವತ್ತು ಆ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನೀವೇನಾದ್ರೂ ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಗೇನಾದ್ರೂ ಅಕಸ್ಮಾತ್ ಚಪ್ಪೆ ಇದೆ, ಒಂದ್ ಸ್ವಲ್ಪ ಉಪ್ಪು ಬೇಕು ಅಂತ ಅಂದ್ರೆ ಉಪ್ಪು ಕೂಡ ಸೇರ್ಸ್ಕೊಳ್ಬೋದು. ಯಾಕಂದ್ರೆ ಒಬ್ಬೊಬ್ರು ರುಚಿ ಒಂದೊಂದ್ ತರ ಇರತ್ತಲ್ವಾ. ಸೊ ಹಂಗಾಗಿ ನಾನು ಉಪ್ಪು ಹಾಕಿದ ನಂತರ ಒಂದು ಕಾಲ್ ಹಿಡಿ ಆಗುವಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಹಾಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಹಾಗೆ ಸಿಂಪಲ್ ಆಗಿ ಒಂದು ಒಗ್ಗರಣೆ ಕೂಡ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತೆ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಇದಿಷ್ಟನ್ನ ಹಾಕೊಳ್ಳಿ. ಕರ್ಬೇವನ್ನ ಹಾಕಿ ಸೊಪ್ಪಿನ ಸಾಂಬಾರ್ ಯಾವ್ದಕ್ಕೂ ಕೂಡ ಒಗ್ಗರಣೆ ಹಾಕೋದಕ್ಕೆ ಹೋಗ್ಬೇಡಿ. ಯೂಶುವಲ್ ಆಗಿ ಸೊಪ್ಪಿನ ಸಾಂಬಾರ್ಗಳಿಗೆ ಕರ್ಬೇವನ್ನ ಹಾಕೋದಿಲ್ಲ. ಸೊ ಹಂಗಾಗಿ ಕರ್ಬೇವು ಬೇಡ, ಜಸ್ಟ್ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಮತ್ತೆ ಸಾಸಿವೆನ ಹಾಕ್ಬಿಟ್ಟು ನೀವು ಒಗ್ಗರಣೆ ಕೊಟ್ಕೊಂಡ್ರೆ ಆಯ್ತು. ಸ್ಟವ್ನ ಆಫ್ ಮಾಡಿದೀನಿ, ಆದ್ರೂ ಕುದೀತಾ ಇದೆ, ಯಾಕಂದ್ರೆ ಮಣ್ಣಿನ ಪಾತ್ರೆ ಅಲ್ವಾ. ನಾವು ಸ್ಟವ್ ಆಫ್ ಮಾಡಿ ಒಂದ್ ಐದ್ ನಿಮಿಷದವರೆಗೂನು ಅದು ಕುದೀತಾನೆ ಇರತ್ತೆ, ಯಾಕಂದ್ರೆ ಅಷ್ಟು ಬಿಸಿ ಇರತ್ತೆ ಪಾತ್ರೆ. ಸೊ ಹಂಗಾಗಿ ಈ ತರ ಒಂದು ಒಗ್ಗರಣೆನ ಕುಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ಇಷ್ಟ ಇದೆ ಅಂತ ಅಂದ್ರೆ ಬೇಕಾದ್ರೆ ಹುಣ್ಸೆಹಣ್ಣ್ ರಸ ಕೂಡ ಸೇರಿಸ್ಕೊಳ್ಬೋದು. ಆ ನಿಮ್ಗೆ ಇಷ್ಟ ಇದ್ರೆ ಹುಣ್ಸೆಹಣ್ಣ್ ರಸ ಕೂಡ ಸೇರಿಸ್ಕೊಳ್ಳಿ. ಬಟ್ ನಾನಿವಾಗ ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಸೊ ಈ ತರ ಮಾಡ್ಕೊಂಡ್ರಿ ಅಂತ ಅಂದ್ರೆ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ Massoppu ರೆಡಿ ಆಗತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರತ್ತೆ. ಹಳ್ಳಿ ಕಡೆ ಮಾಡುವಂತಹ ಆ Massoppu ಇದು ತುಂಬಾ ರುಚಿಯಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ಹೊಸಬ್ರು ಯಾರಾದ್ರೂ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ, ಹೆಲ್ಪ್ ಆಯ್ತು ಅಂತ ಅಂದ್ರೆ ಒಂದು ಲೈಕ್ನ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.
ಹಾಗೇನೆ ಈ ರೆಸಿಪಿನ ನೀವು ಟ್ರೈ ಮಾಡಿದ ನಂತರ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.